ಪುರಸಭೆ Muddebihal 10ನೇ ಅವಧಿಗೆ ನಾವು ಎಲೆಕ್ಷನ್ ಅನ್ನ ಕಂಡಕ್ಟ್ ಮಾಡಿದ್ದೀವಿ. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ 3 ನಾಮಪತ್ರ ಬಂದಿತ್ತು. ಅದರಲ್ಲಿ ಒಬ್ಬರು ಕಣದಿಂದ ಹಿಂದಕ್ಕೆ ಹೋದರು, ವಾಪಸ್ ತಗೊಂಡ್ರು. ಇಬ್ಬರು ಕಣದಲ್ಲಿ ಇದ್ದರು. ಅದನ್ನು ಮೈಬೂಬ್ ಗೊಳಸಂಗಿ ಮತ್ತು ರಿಯಾಜ್ ಡವಳಗಿ ಇದ್ದರು. ಅದನ್ನು ಕೈ ಎತ್ತುವ ಮೂಲಕ ನಾವು ಅಧ್ಯಕ್ಷ ಸ್ಥಾನವನ್ನು ಇದು ಮಾಡಿದ್ವಿ. ಅವಾಗ ಮೈಬೂಬ್ ಗೊಳಸಂಗಿ ಅವರು ಅಧ್ಯಕ್ಷ ಆಗಿ ಆಯ್ಕೆ ಆಗಿದ್ದಾರೆ.
ಎಷ್ಟು ಮತ ತಗೊಂಡ್ರು ಸರ್?
16 ಮಂದಿ.
ಗೊಳಸಂಗಿ ಅವರು.
ಹೌದು, ಉಳಿದವರೆಲ್ಲ ಅಬ್ಸೆಂಟ್ ಇದ್ದರು.
16. ಉಪಾಧ್ಯಕ್ಷ ಸ್ಥಾನ.
ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರೀತಿ ಶರಣಬಸಪ್ಪ ದೇವಿನ ಒಬ್ಬರು ಅರ್ಜಿ ಹಾಕಿದ್ರು. ಆಮೇಲೆ ನೆಕ್ಸ್ಟ್ ಸಹನಾ ವಿಜಯಕುಮಾರ್ ಬಡಿಗೇರ್, ಹಾಗೆ ಭಾರತಿ ರಾಯನಗೌಡ ಪಾಟೀಲ್ 3 ಅರ್ಜಿಗಳು ಸಲ್ಲಿಸಿದ್ರು. ಅದರಲ್ಲಿ 3 ನಾಮಪತ್ರ ಪ್ರಕಾರ 3 ಕಣದಲ್ಲಿದ್ದರು. ಅದರಲ್ಲಿ ಪ್ರೀತಿ ಶರಣಬಸಪ್ಪ ದೇವಿನಾಳ ಅವರ ಕೈ ಎತ್ತುವ ಮೂಲಕ ಎಲ್ಲರೂ 16 ಜನ ಮತ ಚಲಾಯಿಸಿದ್ರು. ಅವರು ಆಯ್ಕೆ.
ನಾಮಿನೇಷನ್ ವಾಪಸ್ ತಗೊಂಡ್ರು ಸರ್, ಅಧ್ಯಕ್ಷ ಸ್ಥಾನಕ್ಕೆ ಯಾರು?
ಅವ್ರ ಹೆಸರು?
ಅಧ್ಯಕ್ಷ ಸ್ಥಾನಕ್ಕೆ ವಾಪಸ್ ತಗೊಂಡವರು ಇವರು ಬಸವರಾಜ್ ಹನುಮಂತಯ್ಯ.
ಸರ್, ಈಗ ಅಪೋಸಿಟ್ ಪಾರ್ಟಿಯವರು ಎಷ್ಟು ಜನ?
ನಾನು ಆ ರೀತಿ ಹೇಳಕ್ ಬರಲ್ಲ, ಅಂದ್ರೆ ಇನ್ನೂ
ಎಷ್ಟು ಜನ ಸದಸ್ಯರು?
ಒಟ್ಟು 23 ಶಾಸಕರು, 24 ಕೋರಂ ಫುಲ್ ಇದೆ.
ಕೋರಂ
ಕೋರಮ್ಗೆ 8 ಜನ ಬೇಕಾಗಿತ್ತು, ಅದಕ್ಕೆ ಜಾಸ್ತಿ ಇರೋದು. ಕೋರಂ ಫುಲ್ ಇದ್ದಕ್ಕೆ ನಾವು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ.
24 ಜನ ಇದ್ದಾರೆ.
ಗೈರು ಎಷ್ಟು ಜನ ಇದ್ರು?
ಒಟ್ಟು ಎಷ್ಟು ಜನ ಸದಸ್ಯರು ಭಾಗವಹಿಸಿದ್ರು?
23 ಪೈಕಿ 15 ಜನ ಇದ್ದಾರೆ. ಒಬ್ಬರು ಶಾಸಕರು ಹಿಡ್ಕೊಂಡು 14.
ನೀವೇನು ಬೋಲಾ ಬೋಲೋ ಅಭಿವೃದ್ಧಿ ಮಾಡ್ತೀವಿ, ಅದು ಮಾಡ್ತೀವಿ ಹೇಳ್ರಿ. ಎಲ್ಲರಿಗೂ ವಿಶ್ವಾಸ ಇಟ್ಟು
ಸನ್ಮಾನ ಹಾಕ್ರಿ.
ನಮ್ಮ ಮಾನ್ಯ ಶಾಸಕರ ಆಶೀರ್ವಾದದಿಂದ ಎಲ್ಲ ಸದಸ್ಯರು ನಮಗೆ ಬೆಂಬಲವಾಗಿ ನಿಂತು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ, ಎಲ್ಲ ರೀತಿಯಲ್ಲಿ ಕೈ ಜೋಡಿಸಿ, ಎಲ್ಲ ಸದಸ್ಯರ ವಿಶ್ವಾಸ ತಗೊಂಡು Muddebihal ದಲ್ಲಿ ಒಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ತೀನಿ.
ಆಡಳಿತ ಪಕ್ಷದಲ್ಲಿ ಇದ್ರು ಕೂಡ ಗೊಳಸಂಗಿ ವಿರೋಧ ಪಕ್ಷ ತರಾನೇ ಮಾತಾಡ್ತಾ ಇದ್ರು. ಈಗ ಅಧ್ಯಕ್ಷರಾಗ್ಯಾರ, ಏನ್ ಬದಲಾವಣೆ ಕಾಣ್ಬೋದು ಪಟ್ಟಣದಲ್ಲಿ ಅಂತ?
ಅದು ವಿರೋಧ ಪಕ್ಷ ಇದ್ದಾಗ ವಿರೋಧ ಪಕ್ಷದಾಗಿ ಮಾಡಬೇಕು, ಆಡಳಿತ ಬಂದಾಗ ಆಡಳಿತ ಪರವಾಗಿ ಮಾಡಬೇಕು.
ಒಂದು ತೀವ್ರ ಪೈಪೋಟಿ ಇತ್ತು ನಿಮ್ಮ ಮಧ್ಯೆ ಒಳಗೆ, ನಿಮ್ಮ ಮಧ್ಯೆ.
ಏನು ಪೈಪೋಟಿ ಇದ್ದಿಲ್ಲ, ಎಲ್ಲ ಒಂದೇ ಕಡೆ ಇದ್ದರು. 15 ಜನರು ಒಂದೇ ಕಡೆ ಇದ್ದರು, ಏನು ಪೈಪೋಟಿ ಇದ್ದಿಲ್ಲ, ಯಾವ ವಿರೋಧ ಇಲ್ಲ.
ಸರ್, ಇಷ್ಟು ದಿವಸ ಬರೇ ಸರ್, ಇಷ್ಟು ದಿವಸ ಬರೇ ಸದಸ್ಯರ ಕೆಲಸ ಮಾಡತ್ತಿದ್ದೀರಿ, ಈಗ ಅಧ್ಯಕ್ಷರಾಗಿರಿ, ಈಗ ಹ್ಯಾಂಗ ಅನ್ಸಾಕ್ತೈತೆ ಸರ್? ತಮ್ಮ ನೀವು ಅಪೋಸ್ ಮಾಡತ್ತಾರ ಏನಾಗಿದೆ?
ಎಲ್ಲ ಒಂದೇ.
ಮುಕ್ಕೋಟಿ ದೇವರ ಆಶೀರ್ವಾದ. ಎಲ್ಲರಿಗೂ ನಮಸ್ಕಾರ.
ಜೋರಾಗಿ ಹೇಳ್ರಿ.
ಮುಕ್ಕೋಟಿ ದೇವರ ಆಶೀರ್ವಾದ ಹಾಗೂ ಮಾನ್ಯ ಶಾಸಕರಾದಂಥ ಅಪ್ಪಾಜಿ ನಾಯ್ಕರ ಆಶೀರ್ವಾದದಿಂದ ನನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ.
ಅವರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲ ನನ್ನ ಸದಸ್ಯರು, ಎಲ್ಲ ನನ್ನ ಸದಸ್ಯರ ಸಹೋದರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ಮಾಧ್ಯಮದವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡಿ ಒಟ್ಟಾಗಿ ಈ ಜವಾಬ್ದಾರಿಯನ್ನು ನಿಭಾಯಿಸ್ತೀವಿ ಅಂತ.
ಪುರಸಭೆ ಚುನಾವಣೆಯಲ್ಲಿ
ಮೈ
ನಾನು ಪಾಲ್ಗೊಂಡಿದ್ದೇನೆ. ಮತವನ್ನು ಕೂಡ ಚಲಾಯಿಸುವಂಥ ಒಂದು ಅವಕಾಶ ನನಗೆ ಒದಗಿ ಬಂತು. ಪಕ್ಷದಲ್ಲಿ ಇಬ್ಬರ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನವನ್ನು ಮಾಡಿದರು. ಆದರೆ ಪಕ್ಷನ ಶಿಸ್ತಿನ ಸಿಪಾಯಿಯಂತೆ ಗೊಳಸಂಗಿಯವರಿಗೆ ಅದನ್ನು ತೆರವು ಅಂದರೆ ಅವರಿಗೆ ತ್ಯಾಗವನ್ನು ಮಾಡಿ ಅವರು ಹಿಂದೆ ತಗೊಳ್ಳೋಕ್ಕೆ ಬರಲಿಕ್ಕೆ 2 ನಿಮಿಷ ಲೇಟ್ ಆಯಿತು. ಹೀಗಾಗಿ ಹಿಂದೆ ತಗೊಳ್ಳಿಕ್ಕೆ ಆಗಲಿಲ್ಲ. ಹಿಂದೆ ತಗೊಳ್ಳಿಕ್ಕೆ ಆಗಲಿ ಅಂದ ತಕ್ಷಣ ಈ ಚುನಾವಣೆಯಲ್ಲಿ ನಾವು ವಿಡ್ರಾ ಮಾಡಬೇಕಾಗಿತ್ತು. ಒಂದು 2 ನಿಮಿಷ 5 ನಿಮಿಷ ಲೇಟ್ ಆಗಿದ್ದಕ್ಕೋಸ್ಕರ ಆಗಲಿಲ್ಲ. ಬಂದು ಅವರು ಕೂಡ ಅವ್ರ ಪರವಾಗಿ ಮತವನ್ನು ಚಲಾಯಿಸಿ ನಾವು ಎಲ್ಲರೂ ಒಂದು ಅನ್ನುವಂತಹ ಅಭಿಪ್ರಾಯವನ್ನು ಸೂಚಿಸಿದ್ದಾರೆ. ಅವರಿಗೆ, ರಿಯಾಜ್ ಡೌಳಗಿಯವರಿಗೆ, ಅವರ ಸ್ನೇಹಿತರಿಗೆ, ನಮ್ಮ ಎಲ್ಲ ಸದಸ್ಯರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಹಿರಿಯರಾದ ಕಂಟಿ ಚೆನ್ನಪ್ಪನವರು ಬಂದರು, ಅವರ ಮಾರ್ಗದರ್ಶನದಲ್ಲಿ ಕೂಡ ನಾವೆಲ್ಲರೂ ಸರಿಯಾಗಿ ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಇಲ್ಲಿ ನಾವು ಪಕ್ಷಾತೀತವಾಗಿ ಪಕ್ಷ ಚುನಾವಣೆ ಬಂದಾಗ ಮಾಡ್ತೀವಿ. ಆದರೆ ರಾಜಕಾರಣ ಅವರಿಗೆ ನಾನು ಅದೇ ಕಿವಿ ಮಾತನ್ನು ಹೇಳಿದ್ದೀನಿ, ದಿನನಿತ್ಯನ ದೈನಂದಿನ ಕೆಲಸದಲ್ಲಿ ನೀವು ಪಕ್ಷಾತೀತವಾಗಿ ಕೆಲಸ ಮಾಡಬೇಕು, ಅದೇ ಜನರ ಅಭಿಪ್ರಾಯ. ನಾವು ನಮ್ಮ ಮೆಂಬರ್ ಹೆಚ್ಚಿದಾರ, ಆ ಮೆಂಬರ್ ಕಡಿಮೆ ಅದಾರ ಅನ್ನುವಂಥ ದೃಷ್ಟಿಕೋನ ಅಲ್ಲ, Muddebihal ಪುರಸಭೆಯ ದೃಷ್ಟಿಕೋನದಿಂದ ನೀವು ಅಭಿವೃದ್ಧಿ ಮಾಡಬೇಕು. Muddebihal ಪುರಸಭೆ ದೃಷ್ಟಿಯಿಂದ ಅಭಿವೃದ್ಧಿ ಮಾಡಬೇಕು. ಅದನ್ನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ನಾನು ಭದ್ರವಾಗಿ ನಾವು ಇದ್ದು ಕೆಲಸ ಮಾಡ್ತೀವಿ ಅನ್ನೋಂಥದ್ದನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಆ ಮಾತನ್ನು ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಎಲ್ಲ ಸದಸ್ಯರು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹೀಗಾಗಿ ಬರುವಂಥ ಏನೇ ಆಗಿರಲಿ, ಸರ್ಕಾರದ ಅನುದಾನ ಆಗಲಿ, SFC grant ಆಗಿರ್ಬೋದು, ನಾಳೆ ದಿವಸ ನಗರೋತ್ಥಾನ ಫೇಸ್ ಮುಗಿದು ಈಗ SFC grant ಒಂದೇ ಹೆಚ್ಚಾಗಿ ಬರ್ತಕ್ಕಂಥದ್ದು. ಹೋದ ವರ್ಷ ನಗರೋತ್ಥಾನ ಕ್ಲೋಸ್ ಆಯಿತು, ಈಗ ಬರ್ತಕ್ಕಂಥದ್ದು SFC grant. ಆ SFC ಗ್ರಾಂಟ್ನಲ್ಲಿ ನಾವು ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆದ್ಯತೆ ಮೇರೆಗೆ ಯಾವ ಏರಿಯಾನ ಡೆವಲಪ್ ಮಾಡಬೇಕಾಗಿದೆ, ಆ ಏರಿಯಾಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ, ಕೊಳಚೆ ಪ್ರದೇಶಗಳಿಗೆ ಮತ್ತೊಂದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಬಡವರ ಜೀವನವನ್ನು ಅವ್ರನ್ನ ಏನಪ್ಪ ಅಂದರೆ ಬೇರೆಯವರ ಕಾಲನಿಕ್ಕಿಂತ ನಾವು ಹಿಂದಿಲ್ಲ ಅನ್ನುವಂಥ ಮಟ್ಟಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗ್ರಿ ಅನ್ನುವಂಥ ಸೂಚನೆ ಕೊಟ್ಟಿದ್ದೀನಿ. ಆ ರೀತಿ ಹಂಚಿಕೆಯನ್ನು ಮಾಡಲಿಕ್ಕೆ ಅವರಿಗೆ ನಾನು ಆಗಾಗ ನನ್ನ ಸಲಹೆಯನ್ನು ಕೂಡ ಕೊಡ್ತೇನೆ. ಮತ್ತು ಸಭೆಗಳನ್ನು ನಡೀತವೆ, ಏನು ಸಾಮಾನ್ಯ ಸಭೆ ನಡೀತು, ಖಂಡಿತವಾಗಿ ನಾನು ಕೂಡ ಒಬ್ಬ ಸಹ ಸದಸ್ಯನಿರುವುದರಿಂದ ಬಂದು ಅವರಿಗೆ ನಾನು ಏನಪ್ಪ ಅಂದರೆ ಉಪದೇಶಗಳನ್ನು ಮಾಡಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಒಟ್ಟಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಇರುವುದೇ 12 ತಿಂಗಳ ಇದೆ. 12 ತಿಂಗಳಲ್ಲಿ ನಾವು ಈ ವರ್ಷ ಮಾರ್ಚ್ ಒಳಗಡೆ ಏನು ಸಾಧನೆ ಮಾಡಿದ್ದೀವಿ ಅನ್ನೋಂಥದ್ದು ತೋರಿಸ್ಬೇಕಾಗತ್ತೆ. ಅದಕ್ಕೆ ಅವರೆಲ್ಲರ ಸಹಕಾರ ಕೋರಿದ್ದೀನಿ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಿಜವಾಗಿ Muddebihal ತಾಲೂಕದಲ್ಲಿ ಮತ್ತು Muddebihal ನಗರಕ್ಕೇ ಒಂದು ಹೊಸ ಚಾಪ್ಟರ್, ಹೊಸ ಅಧ್ಯಾಯವನ್ನು ಬರೀತಕ್ಕಂಥದ್ದಾಗಿದೆ ಅನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಜಯ Congress ಪಕ್ಷಕ್ಕೆ ಮತ್ತು ಎಲ್ಲ ನಮ್ಮ ಸದಸ್ಯರ ಜಯ ಅನ್ನುವಂಥ ಮಾತು ಹೇಳ್ತೀನಿ. ಅದಕ್ಕೆ ತಮಗೆ ಪತ್ರಿಕಾ ಮಾಧ್ಯಮದವರು ಸಹಕರಿಸಿದಿರಿ. ನಾವು ಏನಪ್ಪ ಅಂದರೆ ವದಂತಿಗಳನ್ನು ಹರಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮ Congress ಪಕ್ಷದ ಸಿದ್ಧಾಂತ ಮಾಡಿ ತೋರಿಸೋದು ನಮ್ಮ ಜವಾಬ್ದಾರಿ. ಆ ವದಂತಿಗಳನ್ನು ಹರಡಿಸಿ ಅದಕ್ಕೊಂದು ಬೇರೆ ರೀತಿ ಅರ್ಥ ಬರುವಂಗೆ ಯಾರಾದರೂ ಚಾರಿತ್ರ್ಯವನ್ನು ತೇಜೋವಧೆ ಮಾಡತಕ್ಕಂಥ ಮಟ್ಟಕ್ಕೆ ಎಂದೂ ಕೂಡ ನಾವು ಇಳಿದಂಥ ಪ್ರಯತ್ನ ನಾವು ಮಾಡೋದಿಲ್ಲ ಅಂತ ಮಾತನ್ನು ಹೇಳ್ತೇವೆ. ಅದಕ್ಕೆ ಹಾಗೆ ಯಾರು ಮಾಡ್ತಿದ್ರು ಕೂಡ ದಯವಿಟ್ಟು ಇನ್ಮೇಲಾದರೂ ನಿಲ್ಲಬೇಕು, ಇನ್ಮೇಲಾದರೂ ಅದನ್ನು ಮಾಡೋದನ್ನು ನಿಲ್ಲಿಸ್ಬೇಕು. ಒಂದೇ ಮಾತಲ್ಲಿ ಹೇಳ್ತೇನೆ, ನನ್ನ ನಡತೆ ಅನ್ನುವಂಥದ್ದಕ್ಕಿಂತ ಹೆಚ್ಚು ನನ್ನ ಕಾನ್ಸಿಯಸ್ ಏನಿದೆ ಇವತ್ತಿಗೂ ಕೂಡ ಯಾವುದಾದ್ರೂ ಕಾಯ್ದೆ ಬಾಹಿರವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸು ಒಪ್ಪಿಲ್ಲ, ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಈ ಸಂದೇಶವನ್ನು ಕೊಡ್ತೀನಿ. ಮುಂದೆ ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಕೊಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಎಲ್ಲರೂ ಸೇರಿ ಅಭಿವೃದ್ಧಿಗೊಳಿಸೋಣ. ಇನ್ನೂ 3 ವರ್ಷ ಇದೆ. BJP 4 ವರ್ಷ ಮಾಡ್ಬೇಕಂತ ಮಾಡಿದಾರಂತಿದೆ. ಮುಂದಿನ 6 ಇಯರ್ಸ್ ಟರ್ಮಿಗೆ ಹೋಗ್ತೀವಿ ನಾವು. ಯಾಕಂದರೆ ಒನ್ ನೇಷನ್ ಒನ್ ಇಲೆಕ್ಷನ್ ಅನ್ನುವಂಥದ್ದನ್ನು ತರುವಂಥ ಶಾಸನಕ್ಕೆ ಅವ್ರು ಕೈ ಹಾಕಿದರೆ 6 ವರ್ಷದವರೆಗೆ ಶಾಸಕರು ಇಲ್ಲಿ ಇರೋದಿಲ್ಲ. ಇನ್ನು 4 ವರ್ಷ ಶಾಸಕರು, 4.5 ವರ್ಷ ಶಾಸಕರಾಗಿರ್ಬೇಕಾಗ್ತದೆ. ಸೊ ಹೀಗಿದ್ದಾಗ ನಾವು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಆಧಾರದ ಮೇಲೆ ಚುನಾವಣೆ ಆಗುವ ರೀತಿಯಲ್ಲಿ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ. ಒಳ್ಳೆಯ ಜನರು ಇದಕ್ಕೆ ಬರಬೇಕು, ಒಳ್ಳೆಯ ಜನರು ಇಲ್ಲಿಗೆ ಬರಬೇಕು. ಆ ರೀತಿಯ ಕೆಲಸ ಮಾಡಲಿಕ್ಕೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರೇ, ನಮ್ಮ ಮುಂದೆ ಬರುವಂಥವ್ರು ಎಲ್ಲರೂ ಅವರು ಕೂಡ ಆಕಾಂಕ್ಷಿಗಳೇ. ಯಾರಿದ್ದಾರೆ ಇಲ್ಲೆಲ್ಲರೂ ಆಕಾಂಕ್ಷಿಗಳೇ. ಅವ್ರಿಗೂ ಅವಕಾಶ ಬಂದಾಗ ಎಲ್ಲರೂ ಕೂಡ ಅವ್ರಿಗೆ ಅವಕಾಶ ಮಾಡಿ ಖಂಡಿತವಾಗಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪತ್ರಿಕಾ ಮಾಧ್ಯಮ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಇದು 12 ತಿಂಗಳು ಗೊಳಸಂಗಿಯರ ಅಧ್ಯಕ್ಷರಾಗಿರ್ತಾರ ಅಥವಾ
ಹಂಚಿಕೆ
ಅಲ್ಲದೆ ಈಗೇನು ಚರ್ಚೆ ಮಾಡಬೇಡಿ.
ಹಂಚಿಕೆ ಏನಾದ್ರು?
ಸೀಟ್ ಹಂಚಿಕೆ
ಅಲ್ಲ,
It is ಅದು ಏನಾದರೂ ನಾವು ಆಲೋಚನೆ ಮಾಡಿದರೂ ಅದು ನಮ್ಮೊಳಗೆ ಇದೆ. ಅದು ಪಕ್ಷದ ವರಿಷ್ಠರ ಜೊತೆ ನಾವು ಚರ್ಚೆ ಮಾಡಿ ತೀರ್ಮಾನಗಳನ್ನು ತೆಗೆದುಕೊಳ್ತೀವಿ.
ಇಬ್ರು ಯಾಕಂದ್ರೆ ನಿಮ್ಮ ಪಕ್ಷದಿಂದನೇ ಇಬ್ರು ಸ್ಪರ್ಧೆ ಆಗಿರೋದ್ರಿಂದ
ಖಂಡಿತವಾಗಿ ಸಮಬಾಳು ಸಮಪಾಲು ಅನ್ನುವಂಥ ತತ್ವಕ್ಕೆ ನಾವು ಅಂಟ್ಕೊಂತೇವೆ.
ಈ ಮಾತಿನ ಅರ್ಥ ಅಂದ್ರೆ ಅಧಿಕಾರದ ಹಂಚಿಕೆ ಸೂತ್ರ
ಹಂಚಿಕೆ ಆಗುವಂಥ ಸಾಧ್ಯತೆ.
ಅಧಿಕಾರದ ಹಂಚಿಕೆ ಈಗಂತಿರೋ ಇನ್ನು 2.5 ವರ್ಷ ಅಂತಿರೋ ಅದು ನನಗೆ ಬಿಟ್ಟಿದ್ದು, ಸದಸ್ಯರಿಗೆ ಬಿಟ್ಟಿದ್ದು. ನೀವು ಯಾಕೆ ಅದನ್ನು ಕೇಳ್ತಿರೋದಕ್ಕೆ?
ಅಲ್ಲ, 12 ತಿಂಗಳು ಇರೋದು, 12 ತಿಂಗಳು
ಇವತ್ತು ಅಂಗಡಿ ಚಾಲೂ ಮಾಡಿ, ಇವತ್ತು ಅಂಗಡಿ ಚಾಲೂ ಮಾಡಬೇಡಿ.
12 ತಿಂಗಳದಲ್ಲ ಸರ್,
ಅಲ್ಲ, ಇರೋದು 12 ತಿಂಗಳು.
ಅಲ್ಲ, ಇವತ್ತು ಅಂಗಡಿ ಚಾಲೂ ಮಾಡಬೇಡಿ ಅಂತ ಹೇಳ್ತೀನಿ ನಾನು.
6 ತಿಂಗಳು 6 ತಿಂಗಳಲ್ಲ ಸರ್. ಈಗ
ಇವತ್ತಿಂದ ಅಂಗಡಿ ಚಲೋ ಆಗಿದೆ.
ಈ ಅಂಗಡಿ ಅಂದ್ರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಾರಂಭ.
ಓಕೆ.
ಅಂಗಡಿ ಅಂದ್ರೆ ಏನಪ್ಪಾ ಅಂದ್ರೆ ನೀನು ಕರಿ, ಅವನ್ ಕರಿ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಅದು ಯಾವುದು ಮಾಡೋದಂಥ ಅವಶ್ಯಕತೆ ಇಲ್ಲ. ಭದ್ರವಾಗಿ ಎಲ್ಲರೂ ಒಗ್ಗಟ್ಟಾಗಿರ್ತೇವೆ, ಸುಗಮವಾಗಿ ನಡೆಸ್ಕೊಂಡು ಹೋಗ್ತೇವೆ.
ಯಾಕ ಪ್ರೀತಿಯಕ್ಕ ಸರ್ ಅಲ್ಲಿ ತಳಿ ತೊಗೊಂಡ್ಬಿಡೋಣ ಸರ್ ಎಲ್ಲ.
ನಮಗೆಲ್ಲ ಧನ್ಯವಾದಗಳು ಪತ್ರಿಕಾ ಮಾಧ್ಯಮದವರಿಗೆ.
ಸರ್ ಅಲ್ಲಿ ಸರ್ ಸರ್ ಒಂದು ಸಿಗ್ನಲ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.